ನಮಸ್ಕಾರ, welcome to the channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ನಾನು ಬಂದಿದ್ದೀನಿ ಸಾಗರಕ್ಕೆ, ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ. ನಮ್ಮ ಸಾಗರದಲ್ಲಿ ಮೂರು ವರ್ಷಕ್ಕೊಂದ್ಸಲ ಮಾರಿಕಾಂಬ ಜಾತ್ರೆಯನ್ನು ಮಾಡ್ತಾರೆ. ಸೊ ಜಾತ್ರೆಗೆ ಅಂತ ಬಂದಿದ್ದೀನಿ. ಬನ್ನಿ, ವ್ಲಾಗ್ ಹೇಗೆ ಬರುತ್ತೆ ನೋಡೋಣ.
ಬಹಳ ದಿನ ಆದಮೇಲೆ ಡೈಲಿ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ದಿನ ನನಗೆ ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಊರಿಗೆ ಹೋಗುವಂತಹ ಖುಷಿ. ಹಳಿಯಾಳದಿಂದ ನಾನು ಸಾಗರಕ್ಕೆ ಬರಬೇಕಾದ್ರೆ ಏಳು ಕಾಲು ಬಸ್ಸಿಗೆ ಬರ್ತೀನಿ ಯಾವಾಗಲೂ ಸಹ. ಬಟ್ ಈ ಸಲ ಸ್ವಲ್ಪ ಬೇಗ ಬರೋಣ ಅಂಥೇಳಿ ಒಂದು ಆರೂವರೆಗೆ ಹಳಿಯಾಳ ಬಸ್ ಸ್ಟ್ಯಾಂಡಿಂದ ಕಾರವಾರ ಬಸ್ ಹತ್ಕೊಂಡು ಯಲ್ಲಾಪುರಕ್ಕೆ ಇಳಿದೆ. ಅಲ್ಲಿಂದ ಎಂಟೂವರೆಗೆ ಶಿರಸಿ ಬಸ್ ಸಿಕ್ತು. ಈಗ ಫೈನಲ್ ಆಗಿ ಸಾಗರ ಬಸ್ ಸ್ಟ್ಯಾಂಡಲ್ಲಿ ಬಂದಿದ್ದೀನಿ. ಆಟೋಗೆ ಫೋನ್ ಮಾಡಿದೆ, ಆಟೋದವರು ಬರ್ತೀನಿ ಅಂತ ಹೇಳಿದರು. ಕುಮಾರಣ್ಣ ಅಂಥೇಳಿ ನಮ್ಮ ಕತ್ಲೆ ಬಜಾರ್ನವರು. ಪ್ರತಿ ಸಲ ನಾನು ಸಾಗರಕ್ಕೆ ಬಂದಾಗ ಇವರು ಆಟೋದಲ್ಲೇ ಹೋಗುವಂಥದ್ದು ಮನೆಗೆ. ಸೊ ಅವರು ಬಂದು ಹಾಗೆಯೇ ಸಾಗರ ಪೇಟೆನೆಲ್ಲ ತೋರಿಸ್ಕೊಳ್ತಾ ಕರ್ಕೊಂಡು ಹೋದರು. ಸಾಗರದಲ್ಲಿ ಮಾರಿಕಾಂಬ ಜಾತ್ರೆಗೆ ಸಿದ್ಧತೆ ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು, ಗೌರ್ಮೆಂಟ್ ಹಾಸ್ಪಿಟಲ್ ರೋಡ್ ಅಥವಾ ಚಾಮರಾಜಪೇಟೆ ಅಂತ ಹೇಳ್ತಾರಲ್ಲ, ಆ ರೋಡ್ ಪೂರ್ತಿ ನೀವು ಮಳಿಗೆಗಳನ್ನ ಹಾಕ್ತಾರೆ, ಅದಕ್ಕೆಲ್ಲ ಸಿದ್ಧತೆಯನ್ನು ಮಾಡ್ತಾಯಿದ್ರು. ಹಾಗೆಯೇ ಇದು ದೇವಸ್ಥಾನದ ಮುಂಬಾಗಿಲು. ಗಂಡನ ಮನೆ ಹಾಗೆ ತಾಯಿ ಮನೆ ಎರಡೂ ಸಹ ಈ ಥರ ಅಲಂಕಾರವನ್ನು ಮಾಡ್ತಾ ಇದ್ದಾರೆ. ಹಳಿಯಾಳದಿಂದ ಸಾಗರಕ್ಕೆ ಬರಲಿಕ್ಕೆ ಮಿನಿಮಮ್ ಅಂದರೂ ಒಂದು ಫೈವ್ ಅವರ್ ಬೇಕಾಗುತ್ತೆ. ಫಸ್ಟ್ ಆಫ್ ಆಲ್ ನನಗೆ ಜರ್ನಿ ಅಂದ್ರೇ ಸ್ವಲ್ಪ ತ್ರಾಸು ಭಾಳ, ತಲೆ ಸುತ್ತೋದು, ವಾಮಿಟಿಂಗ್ ಈ ಥರ ಹೆಚ್ಚಿಗೆ. ಇನ್ನು ಬಸ್ ಸ್ಮೆಲ್ಲಿಗಂತೂ ಇನ್ನೂ ತ್ರಾಸು. ಬರೋಷ್ಟೊತ್ತಿಗೆ ಮುಖ ಅಂತೂ ಗಡಿಗೆ ಆದಂಗೆ ಆಗಿಬಿಟ್ಟಿತ್ತು. ಇನ್ನು ಮನೆಗೆ ಬರ್ತಿದ್ದಂಗೆ ಒಂದು ದೊಡ್ಡ ಶಾಕ್ ಇತ್ತು. ನೀವು ನೋಡ್ತಾ ಇರ್ಬೋದು, ಮನೆ ಕಲರ್ ಪೇಂಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ಮಮ್ಮಿಯವರು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಮನೆಯ ಔಟ್ಲುಕ್ಕು. ಇನ್ನು ಮನೆಯೊಳಗೆ ಹೋಗಿ ಫ್ರೆಶ್ ಅಪ್ ಆಗಿ ಪೇಟೆಗೆ ಸಹ ಹೋಗಬೇಕು. ನಾವು ಸಾಗರಕ್ಕೆ ಬರಬೇಕಾದ್ರೆ ಒಂದು ಹನ್ನೊಂದು ಕಾಲಾಗಿತ್ತು. ಹಾಗೆಯೇ ಅಮ್ಮ ನೀರು ಒಲೆ ಸಹ ಬೆಂಕಿಯೆಲ್ಲ ಹಾಕಿದರು. ಅರ್ಲಿ ಮಾರ್ನಿಂಗ್ ಬಿಟ್ಟಿದ್ದರಿಂದ ಪಾಪುಗಿನ್ನೂ ಸ್ನಾನ ಮಾಡಿಸಿರಲಿಲ್ಲ. ಸೊ ಹಾಗಾಗಿ ಫ್ರೆಶ್ ಅಪ್ ಆಗಿ ಪೇಟೆಗೆ ಹೋಗಿ ಒಂದಿಷ್ಟು ಸಾಮಾನುಗಳನ್ನ ತರೋಣ ಅಂತ ಹೇಳಿದ್ರಮ್ಮ. ಹಾಗಾಗಿ ರೆಡಿ ಆಗಬೇಕು. ನಮ್ಮ ಮಲೆನಾಡು ಕಡೆ ಈ ಥರ ಹಂಡೆ ಒಲೆ ಅಥವಾ ಈ ಥರ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ನೀರನ್ನ ಕಾಯಿಸ್ಕೊಂಡು ಸ್ನಾನ ಮಾಡೋದು ತುಂಬ ಮಜಾ. ಏನಕ್ಕೆ ಅಂತಂದರೆ ನಾವು ಗೀಝರಲ್ಲಿ ಎಷ್ಟೇ ಬಿಸಿನೀರು ಬಂದರೂ ಸಹ ಸ್ವಲ್ಪ ಹೊತ್ತಿಗೆ ತಣ್ಣಗೆ ಅನಿಸ್ಬಿಡುತ್ತೆ. ಅದೇ ನಾವು ಒಲೇಲಿ ಕಾಸಿರುವಂಥ ನೀರು ಭಾಳಷ್ಟು ಟೈಮು ಬಿಸಿಯಾಗಿರುತ್ತೆ. ಸೊ ಈಗ ನೀರನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡ್ವಿ. ಕಾಸಿಟ್ಟಿದ್ರು ಅಮ್ಮ, ಸ್ವಲ್ಪ ಇನ್ನೊಂಚೂರು ಇರಲಿ ಅಂಥೇಳಿ ಬಿಸಿ ಮಾಡ್ಕೊಂಡು ಇವಾಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಪೇಟೆಗೆ ಹೋಗಬೇಕು. ಪೇಟೆಯಲ್ಲಿ ಒಂದು ಸ್ವಲ್ಪ ಥಿಂಗ್ಸ್ಗಳನ್ನೆಲ್ಲ ಸಹ ತರೋದಿದೆ ಅಂತ ಹೇಳಿದ್ರು. ಹಾಗಾಗಿ ಪೇಟೆಗೆ ಹೊರಡಲಿಕ್ಕೆ ರೆಡಿ ಆಗ್ತಾಯಿದ್ದೀನಿ. ಇನ್ನು ತಿಂಡಿಗೆ ಅಮ್ಮ ಇವತ್ತು ರೊಟ್ಟಿ ಹಾಗೆಯೇ ಈರುಳ್ಳಿ ಟೊಮೆಟೊ ಹಣ್ಣಿನ ಪಲ್ಯವನ್ನು ಮಾಡಿದರು. ತರಕಾರಿ ಇಲ್ದಾಗ ಅಥವಾ ಬಾಯಿ ಕೆಟ್ಟಾಗ ಈ ಥರ ನಮಗೆ ಈರುಳ್ಳಿ ಟೊಮೆಟೊ ಹಣ್ಣಿನ ಪಲ್ಯ ತುಂಬ ಚೆನ್ನಾಗಿರುತ್ತೆ. ನೀವು ಯೂಶ್ವಲಾಗಿ ತಿಂದಿರ್ಬೋದು, ಟೇಸ್ಟಿಯಾಗಿರುತ್ತೆ. ಸೊ ಈ ಥರ ಅಕ್ಕಿ ರೊಟ್ಟಿಗೆ ಈ ಥರ ಟೊಮೆಟೊ ಪಲ್ಯ ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ. ರೊಟ್ಟಿಗೆ ಚಟ್ನಿಗಿಂತ ಈ ಥರ ನನಗೆ ಟೊಮೆಟೊ ಪಲ್ಯ ಭಾಳ ಇಷ್ಟ ಆಗುತ್ತೆ. ಟಿಫನ್ ಮಾಡಾಯಿತು. ಇವಾಗ ಪೇಟೆಗೆ ಹೋಗಲಿಕ್ಕೆ ಅಂತೇಳಿ ರೆಡಿಯಾಗಿದ್ದೀನಿ ನಾನು ಮತ್ತು ಅಮ್ಮ.
ಅಮ್ಮ ಈ ಥರ ಹೂವನ್ನ ಕಟ್ಕೊಟ್ಟಿದ್ರು, ಮಲ್ಲಿಗೆ ಹೂವನ್ನ ನೀವು ನೋಡ್ತಾ ಇರ್ಬೋದು. ನಮ್ಮ ಮನೇಲೇ ಬಿಡುವಂತಹ ಮಲ್ಲಿಗೆ ಹೂವಿದು. ಹಾಗೆ ನಿಮಗೆ ಕಡೆಗೆ ತೋರಿಸ್ತೀನಿ, ಸಂಜೆ ಕಡೆಗೆ ಹೂ ಕೀಳ್ತಾರಲ್ಲ ಆವಾಗ ಎಷ್ಟು ಮಲ್ಲಿಗೆ ಹೂವು ಆಗಿರುತ್ತೆ ಅಂತ.
ಮನೆಯಿಂದ ಕೆಳಗೆ ಬಂದರೆ ಒಂದು ಬಸ್ ಸ್ಟಾಪ್ ಇದೆ, ನ್ಯೂ ಸಾಗರ್ ಸಾಮಿಲ್ ಅಂತೇಳಿ. ಅಲ್ಲಿ ಈ ಥರ ಆರ್ಚನ್ನ ರೆಡಿ ಮಾಡಿದ್ದಾರೆ. ಮಾರಿಕಾಂಬಾ ಜಾತ್ರೆಗೆ ಊರಿನಿಂದ ಬರೋರಿಗೆ ಎಲ್ಲರಿಗೂ ಕೂಡ welcome ಮಾಡೋದಕ್ಕೆ ಅಂತೇಳಿ ಸರ್ಕಲಲ್ಲಿ ಈ ಥರ ಆರ್ಚನ್ನ ರೆಡಿ ಮಾಡಿ ಮಾರಿಕಾಂಬಾ ಜಾತ್ರೆಗೆ welcome ಮಾಡ್ತಾ ಇದ್ದಾರೆ. ಇದು ಸೊರಬ ರೋಡ್ ಈ ಕಡೆ.
ಗಣಪತಿ ಅಂಗಡಿ ಕಡೆಯಿಂದ ನಾವು ಬಸ್ ಹತ್ಕೊಂಡು ಇವಾಗ ಬಿ ಎಚ್ ರೋಡಲ್ಲಿ ಇಳ್ಕೊಂಡ್ವಿ. ಫಸ್ಟು ಏನು ಅಂತಂದರೆ ಬಳೆ ಇಡ್ಸ್ಕೊ ಅಂತ ಹೇಳಿದರು ಅಮ್ಮ. ಪ್ರತಿಯೊಂದು ಹೆಣ್ಮಕ್ಳಿಗೂ ಸಹ ತವ್ರ ಮನೆಗೆ ಹೋದಾಗ ನಾವು ರಿಟರ್ನ್ ಆಗಬೇಕಾದ್ರೆ ಬಳೆಯನ್ನು ಹಾಕ್ಸ್ಕೊಳ್ಳೋವಂಥದ್ದು ವಾಡಿಕೆ. ಬಳೆಗಿಂತ ಹೆಚ್ಚಾಗಿ ನಾವೇನು ಕೂಡ ಅಪೇಕ್ಷೆ ಪಡೋದಿಲ್ಲ ಯಾವ ಹೆಣ್ಣಾದರೂ ಸಹ. ಸೊ ನಾನು ಸಹ ಪ್ರತಿ ಸಲ ಬಂದಾಗ ಅಮ್ಮ ನನಗೆ ಬಳೆ ಉಡ್ಸಿನೇ ಕಳಿಸ್ತಾರೆ. ಇನ್ನು ಜಾತ್ರೆಯಲ್ಲಿ ರಶ್ ಭಾಳ ಆಗುತ್ತೆ, ಡಿಸೈನ್ ಎಲ್ಲ ಕಡಿಮೆ ಇರುತ್ತೆ, ಇವಾಗಲೇ ಹಾಕ್ಸ್ಕೊ ಅಂತ ಹೇಳಿದರು. ಹಾಗಾಗಿ ನಾನಿಲ್ಲಿ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ ಎದುರುಗಡೆ ಬಳೆ ಅಂಗಡಿ ಇದೆಯಲ್ಲ, ಅಲ್ಲಿ ಬಳೆಯನ್ನು ಹಾಕ್ಸ್ಕೊತಾ ಇದ್ದೀನಿ. ನಾನು ಹಸಿರು ಚುಕ್ಕಿ ಬಳೆ ಇಡ್ಸ್ಕೊಳ್ಳೋಣ ಅಂತ ಹೋಗಿದ್ದೆ, ಬಟ್ ಇದರಲ್ಲಿ ಚೆನ್ನಾಗಿ ಅನಿಸ್ತು. ಮೇಲ್ಗಡೆ ಗೋಲ್ಡನ್ ಹಾಗೆಯೇ ಕೆಳಗಡೆ ಹಸಿರು ಬಣ್ಣದ ಬಳೆಗಳನ್ನ ಉಡ್ಸ್ಕೊಂಡೆ. ಎರಡು ಕೈಗೆ ಒಂದೊಂದು ಡಜನ್ನ ಬಳೆ ಹಾಕ್ಸ್ಕೊಂಡಾಯಿತು. ಇವಾಗ ಇದು ಬಿಗ್ ಬಜಾರ್ ರೋಡು, ಓಕೆನಾ, ಲಕ್ಷ್ಮೀ ಜ್ಯುವೆಲ್ಲರ್ಸಿಗೆ ಹೋಗುವಂಥ ರೋಡ್ ಇದು. ಅಲ್ಲಿ ಈ ಥರ ಎಲ್ಲ ಬಿಸಿಲು ತಾಗಬಾರ್ದು ಅಂತೇಳಿ ಎಲ್ಲ ಶೆಡ್ ಥರ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ದೇವಸ್ಥಾನದ ಮುಂಭಾಗ ಇದು, ಇದನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಆರ್ಚ್ ಎಲ್ಲ ಹಾಕಿ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಆನೆ ಆಗಿರ್ಬೋದು, ಹಾಗೆಯೇ ಬೊಂಬೆ ಸ್ಟ್ಯಾಚ್ಯೂಗಳನ್ನೆಲ್ಲ ಇಟ್ಟಿದ್ದಾರೆ. ಹಾಗೆಯೇ ಮಮ್ಮಿ ಮಂಜುನಾಥ ಗಾರ್ಮೆಂಟ್ಸ್ ಅಂತ ಒಂದು ಫೇಮಸ್ ಆಗಿರುವಂತಹ ಬಟ್ಟೆ ಅಂಗಡಿ ಇದೆ ನಮ್ಮ ಸಾಗರದಲ್ಲಿ. ಅಲ್ಲಿ ಸೀರೆಯನ್ನು ತಗೊಳ್ಳೋಣ ಅಂತ ಹೋಗಿದ್ರು. ಹಾಗಾಗಿ ಸೀರೆ ಎಲ್ಲ ಪರ್ಚೇಸಿಂಗ್ ಆಯಿತು. ಸೀರೆಯನ್ನು ತಗೊಂಡು ಇವಾಗ ರಿಟರ್ನ್ ಆಗ್ತಾ ಇದ್ದೀವಿ. ಕೆಲಸಗಳು ಬಹಳಷ್ಟಿತ್ತು, ಹಾಗೆ ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇತ್ತು. ಹಾಗೆಯೇ ಸ್ವಲ್ಪ ಅಡ್ಡಾಡೋದು ಸಹ ಕೆಲಸ ಇತ್ತು. ಹಾಗೆಯೇ ಇನ್ನು ವೆಜಿಟೇಬಲ್ಸ್ ಸ್ವಲ್ಪ ತಗೋಣ ಅಂತ ಹೇಳಿದರು. ನಿಮಗೆ ತೋರಿಸ್ತಾ ಇದ್ದೀನಿ ತರಕಾರಿ ಮಾರ್ಕೆಟು. ಇದು ಸುವಿಧ ರೋಡು, ನೀವು ನೋಡ್ತಾ ಇರ್ಬೋದು. ಇದನ್ನು ಯಾವುದೋ ಒಂದು ಬದನೆಕಾಯಿ ಅಂತ ಹೇಳ್ತಾರೆ, ನೆನಪಾಗ್ತಾ ಇಲ್ಲ ವ್ಲಾಗಲ್ಲಿ. ಸೊ ಇದನ್ನೆಲ್ಲ ತರಕಾರಿ ಎಲ್ಲ ಒಂದು ಸ್ವಲ್ಪ ತಗೊಂಡು, ಹಾಗೆಯೇ ಮಾರಿಕಾಂಬ ದೇವಸ್ಥಾನದ ಹಿಂಭಾಗದ ರೋಡ್ ಇದು. ಮಾರಿಕಾಂಬ ದೇವಸ್ಥಾನ ನೀವು ನೋಡ್ತಾ ಇರ್ಬೋದು. ಇದು ಗಂಡನ ಮನೆ. ಈ ಥರ ಪೇಂಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟೊತ್ತು ನೋಡಿದ್ರೂ ಕೂಡ ಮನಸ್ಸಿಗೆ ತೃಪ್ತಿ ಆಗತ್ತೆ. ನೋಡ್ತಾನೆ ಇರೋಣ ನೋಡ್ತಾನೆ ಇರೋಣ ಅಂತ ಅನಿಸುತ್ತೆ. ಇದು ದೇವಸ್ಥಾನದ ಮುಂಭಾಗ ಈ ಥರ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಒಳಗಡೆ ಇನ್ನೂ ಡೆಕೋರೇಷನ್ ಮಾಡ್ತಾಯಿದ್ರು, ಸೊ ಹಾಗಾಗಿ ಕವರ್ ಮಾಡಿದ್ದಾರೆ ಹೊರಗಡೆ. ಅಮ್ಮ ಈ ಸಲ ಸಾಗರದ ಮಾರಿಕಾಂಬ ಜಾತ್ರೆಗೆ ಎರಡು ಫೋಟೋಗಳು ಬೇಕಾಗತ್ತೆ, ಆಂಜನೇಯ ಸ್ವಾಮಿ ಹಾಗೆ ರಾಘವೇಂದ್ರ ಸ್ವಾಮಿ ಫೋಟೋ ತಗೊಳ್ಳೋಣ ಮಗ, ಎಲ್ಲಿ ಕರ್ಕೊಂಡು ಹೋಗ್ತೀಯ ಅಂತ ಹೇಳಿದರು. ಸೊ ನಾನು ಇವತ್ತು ನಮ್ಮ ಸಾಗರದ ಮಾರ್ಕೆಟ್ ರೋಡಲ್ಲಿರುವಂತಹ ಶ್ರೀ ರಾಘವೇಂದ್ರ ಫೋಟೋ ಫ್ರೇಮ್ ಶಾಪಿಗೆ ಬಂದಿದ್ದೀನಿ. ಮಾರ್ಕೆಟ್ ರೋಡಲ್ಲಿದೆ, ಪೂಜಾ ಸೆಂಟರ್ ಆಪೋಸಿಟ್ ಇರುವಂತಹ ಫೋಟೋ ಫ್ರೇಮ್ ಶಾಪ್ ಇದು. ಈ ಶಾಪ್ನಲ್ಲಿ ಎಲ್ಲ ಥರದ ಮಾಡೆಲ್ಸ್ಗಳು, ಫೋಟೋಸ್ಗಳು, ಹಾಗೆಯೇ ಎಲ್ಲ ಥರದ ಸೈಜ್ನಲ್ಲಿ ಫ್ರೇಮ್ಸ್ಗಳನ್ನ ನಮಗೆ ಇನ್ಸ್ಟಂಟಾಗಿ ಹಾಕ್ಕೊಡ್ತಾರೆ. ಹಾಗೆಯೇ ಇಲ್ಲಿ ನಮಗೆ ಯಾವುದಾದ್ರೂ ಫೋಟೋಸ್ಗಳು, ದೇವ್ರ ಫೋಟೋಗಳು ಯಾವುದೇ ಕೂಡ ನಿಮಗೆ ಬೇಕಂದ್ರೂ ಕೂಡ ನಿಮಗೆ ಕಂಪ್ಯೂಟರಲ್ಲಿ ಪ್ರಿಂಟೌಟ್ ತೆಗೆದು ನಿಮಗೆ ತಕ್ಷಣವಾಗಿ ಅಲ್ಲೇ ಫೋಟೋ ಫ್ರೇಮ್ಸ್ನ ಹಾಕ್ಕೊಡ್ತಾರೆ. ಸೊ ಇವರು ಶಾಪ್ನಲ್ಲಿ ಇಟ್ಟಿರುವಂತಹ ಫೋಟೋ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ. ನಮ್ಮ ಸಾಗರದಲ್ಲಿ ಇರುವಂತಹ ಒಂದು ಫೇಮಸ್ ಆಗಿರುವಂತಹ ಫೋಟೋ ಶಾಪ್ಸ್ ಇದು, Shri Raghavendra photo frame shop. So ಇವಾಗ ನಾನು ಇಲ್ಲಿ ರಾಘವೇಂದ್ರ ಸ್ವಾಮಿ ಹಾಗೆಯೇ ಆಂಜನೇಯ ಸ್ವಾಮಿಯ ಒಂದೆರಡು ಫೋಟೋಸ್ಗಳನ್ನ ನೋಡಿದೆ. ಅದರಲ್ಲಿ ನನಗೆ ಇಷ್ಟವಾಗಿರುವಂಥ ಒಂದು ಪಂಚಮುಖಿ ಆಂಜನೇಯ ಸ್ವಾಮಿ ಫೋಟೋ ಫ್ರೇಮ್ನ ನಾನು ತಗೊಳ್ಳೋಣ ಅಂಥೇಳಿ ಒಂದು ಫೋಟೋನ ತೋರಿಸಿದೆ. ಸೊ ಇದನ್ನು ಇವಾಗ ಫ್ರೇಮ್ ಕಟೌಟ್ನ ಹಾಕ್ಕೊಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿನ ಓನರ್ ಮುಕ್ತ ಹಾಗೆಯೇ ಅವರ ಯಜಮಾನರು ನನಗೆ ತುಂಬ ಪರಿಚಯ ಅಂತ ಹೇಳ್ಬೋದು. ಮುಕ್ತ ಬಂದುಬಿಟ್ಟು ನನ್ನ ಹೈಸ್ಕೂಲ್ ಮೇಟ್ಸು, ಹಾಗಾಗಿ ಅವಳ ಶಾಪಿಗೆ ನಮ್ಮ ಮಮ್ಮಿನ ಕರ್ಕೊಂಡ್ಬಂದಿದ್ದೀನಿ. ನೀವು ಯಾರಾದ್ರು ಸಾಗರದಲ್ಲಿರುವಂಥವ್ರು ಈ ವಿಡಿಯೋನ ನೋಡ್ತಾ ಇದ್ದೀರಿ ಅಂತ ಅಂದರೆ ನೀವು ಇಲ್ಲಿ ರಾಘವೇಂದ್ರ ಫ್ರೇಮ್ಸಿಗೆ ಬಂದು ಫೋಟೋಸ್ಗಳನ್ನ ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಸಾಗರದ ಅದರ್ ಶಾಪಿಗೆ ಹೋಲಿಸಿದ್ರೆ ನಿಮಗೆ ರೀಸನಬಲ್ ರೇಟಲ್ಲಿ ನಿಮಗೆ ಫ್ರೇಮ್ಸ್ ಹಾಗೆ ಫೋಟೋಸನ್ನ ನೀವು ಪರ್ಚೇಸ್ ಮಾಡ್ಬೋದು. ಬಿಸಿಲಲ್ಲಿ ಬಂದು ಸಾಕಾಗಿತ್ತು, ಒಂದು ಸ್ವಲ್ಪ ಹೊತ್ತು ನಾನು ಆರ್ಯ ಅಡ್ಡಾದ್ವಿ. ಇನ್ನು ಜಾತ್ರೆಯಲ್ಲಿ ನಮ್ಮ ಅಕ್ಕಪಕ್ಕ ಮನೆಯವರು ಎಲ್ಲರೂ ಕೂಡ ಜಾತ್ರೆ ತಯಾರಿ ನಡೆಸ್ತಾ ಇದ್ದಾರೆ. ಹಾಗೆ ಒಂದು ಕಣ್ಣು ಹಾಕಿದ್ದಾಯಿತು ಸುತ್ತಮುತ್ತ ಎಲ್ಲ ಸಹ. ಇನ್ನು ಸಂಜೆ ಡ್ಯೂಟಿಗೆ ಹಾಜರು. ನಮ್ಮ ಮನೇಲಿ ಸಂಜೆ ಡ್ಯೂಟಿ ಏನು ಅಂತಂದರೆ ಹೂ ಕೀಳುವಂಥದ್ದು. ನನ್ನ ಮಗನಿಗೆ ಈ ಸಲ ಅಮ್ಮ ಹೂ ಕೀಳಲಿಕ್ಕೆ ಅಂತೇಳಿ ಕಳಿಸಿದ್ದಾರೆ. ನೋಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕೀಳ್ತಾ ಇದ್ದಾನಲ್ಲ ನನ್ನ ಮಗ ಅಂತೇಳಿ. ಫಸ್ಟ್ ಟೈಮ್ ಮನೆಗೆ ಬಿಟ್ಟಿದ್ದು. ಹಿತ್ಲ ಕಡೆ ಏನು ಅಂತಂದರೆ ಸ್ವಲ್ಪ ಹಾವಿಂದ ಹೆದರಿಕೆ, ಬಟ್ ಏನಂತಂದರೆ ಕ್ಲೀನ್ ಮಾಡ್ಕೊಂಡಿದ್ದರಿಂದ ಹಾವಿಂದಷ್ಟು ಇಲ್ಲ, ನಡೀತತಿ ಅಂತ ಹೇಳಿದರು. ಹಾಗಾಗಿ ನಾನು, ಆರ್ಯ, ಅಮ್ಮ, ಅಕ್ಕ ಎಲ್ಲರೂ ಸೇರಿ ಇವಾಗ ಹೂವನ್ನ ಕೀಳ್ತಾ ಇದ್ದೀವಿ. ಸೂಜಿ ಮಲ್ಲಿಗೆ ಹಾಗೆಯೇ ಕಾಕಡ ಎರಡು ಥರದ ಗಿಡ ಇದೆ. ಒಂದು ಮಿನಿಮಮ್ ಅಂದ್ರೂ ಕೂಡ ಒಂದು ಅರ್ಧ ತಾಸು ಬೇಕಾಗತ್ತೆ ಹೂ ಕೀಳಲಿಕ್ಕೆ. ಮಲ್ಲಿಗೆ ಹೂವನ್ನು ಕೀಳುವಂಥದ್ದೇ ಒಂದು ಮಜಾ. ಏನಕ್ಕೆ ಅಂತಂದರೆ ಎಲ್ಲ ನಿಧಾನಕ್ಕೆ ಕೀಳಬೇಕಾಗತ್ತೆ. ಮೊಗ್ಗಿಗೆ ಚೂರು ಕೂಡ ತ್ರಾಸಾಗದಿರೋ ಥರ ನಾವು ಹೂವನ್ನು ಕಿತ್ತು ಸಂಜೆ ಹೂವನ್ನು ಕಟ್ಟುವಂಥದ್ದು. ಇಷ್ಟು ಸಲ ನಾವು ಹೂವನ್ನು ಕಿತ್ತರೂ ಸಹ ಅಮ್ಮ ನನಗೆ ಒಂದೇ ಒಂದು ಸಲನೂ ಹೂವನ್ನು ಕಟ್ಟೋಕ್ಕೆ ಕೊಡಲ್ಲ. ಏನಕ್ಕೆ ಅಂತ ಅಂದರೆ ಅವರು ವರ್ತನೆ ಮಾಡ್ಕೊಂಡಿರ್ತಾರಲ್ಲ ಮನೆ, ಅಂದರೆ ಹೂ ಕೊಡ್ತಾರಲ್ಲ ಅವರಿಗೆ ಮುಂಚಿಂದಲೂ ಸಹ ಅಮ್ಮನೇ ಕಟ್ಕೊಡ್ತಾರೆ. ನಾವು ಕಟ್ತೀವಿ ಅಂತ ಅಂದರೆ ಬೇಡ ಅಂತಾರೆ. ಯಾಕಂತಂದರೆ ಒಂದು ಕಡೆ ದಪ್ಪ ಆಗುತ್ತೆ, ಒಂದು ಕಡೆ ತೆಳುವಾಗತ್ತೆ, ನಿಮಗೆ ಗೊತ್ತಾಗೋದಿಲ್ಲ, ಬೇಡ ನಾನೇ ಕಟ್ತೀನಿ ಅಂಥೇಳಿ ಅಮ್ಮನೇ ಕಟ್ತಾರೆ. ಹಾಗೆಯೇ ಅಮ್ಮ ಯಾವ ಥರ ಹೂ ಕಟ್ತಾರೆ ಅಂತೇಳಿ ನಿಮಗೆ ತೋರಿಸ್ತೀನಿ. ಇವಾಗೆಲ್ಲ ಹೂ ಕೀಳೋದು, ಆಮೇಲೆ ನೆಕ್ಸ್ಟು ಹೂವನ್ನ ಕಟ್ತಾರೆ. ಇನ್ನು ಸಂಜೆ ಚಹಾ ಸಹ ಕುಡ್ದಾಯಿತು. ಟೈಮ್ ಪಾಸಿಗೆ ಅಂತೇಳಿ ಆರ್ಯನು ಕಲರ್ ಪೆನ್ಸಿಲ್ನೆಲ್ಲ ತೊಗೊಂಡು ಈ ಥರ ಸ್ಕೆಚ್ ಮಾಡ್ಕೊತ ಕುತ್ಕೊಂಡಿದ್ದಾನೆ. ಒಂದು ಸೈಡು ನಾನು ಡ್ರಾ ಮಾಡಿದೆ, ಮತ್ತೊಂದು ಸೈಡು ಅವ್ನು ಡ್ರಾ ಮಾಡಿದೆ. ಇವಾಗ ಕಲರ್ ಫಿಲಪ್ ಮಾಡ್ತಾಯಿದ್ದೀವಿ. ಸೊ ಇನ್ನು ರಾತ್ರಿ ಊಟವನ್ನು ಮುಗಿಸ್ಕೊಂಡು ಇವತ್ತಿನ ಡೈಲಿ ವ್ಲಾಗ್ನ ಇಲ್ಲೇ ಎಂಡ್ ಮಾಡೋದು. ಹಾಗೆಯೇ ಅಮ್ಮ ಯಾವ ಥರ ಹೂ ಕಟ್ತಾರೆ ಅಂತೇಳಿ ತೋರಿಸ್ತೀನಿ ಅಂತ ಹೇಳಿದ್ದೆ.
ಇವಾಗ ನೋಡ್ತಾ ಇರ್ಬೋದು ನೀವು, ಈ ಥರ ಅಮ್ಮ ಚಂದ ಹೂ ಕಟ್ತಾರೆ. ಭಾಳ ತೆಳುನೂ ಅಲ್ಲ, ಭಾಳ ದಪ್ಪನೂ ಅಲ್ಲ, ಒಂದು ಪರ್ಫೆಕ್ಟ್ ಸೈಜಲ್ಲಿ ಹೂವನ್ನ ಕಟ್ಟೋದ್ರಲ್ಲಿ ಅಮ್ಮ ಎಕ್ಸ್ಪರ್ಟ್ ಅಂತ ಹೇಳ್ಬೋದು. ಮತ್ತೊಂದು ವಿಡಿಯೋದ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thanks for watching my video. Thank you.